ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ಹಿಡಿದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನೋಡಿ, ನಾನು ಅರ್ಶಿಯ ಎದ್ದು ಬಂದಿರಿ ಆಗಲಿಗೆ. ನಮ್ಮ ಆರಿಫಾಗೆ ಎಬ್ಸಾಕತ್ತಿ. ಆರಿಫ ಹೇಳಮ್ಮ, ಯಾಕಂತ ಹೇಳಿದ್ರೆ ನಾವು ಇವತ್ತು ಟ್ರಿಪ್ ಹೋಗಾಕತ್ತೀವಿ ಅಂತಂದು ಹೇಳಿದ್ವಲ್ರಿ. ನಿನ್ನೆ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ್ವಿ. ಸ್ವಲ್ಪ ಅಡುಗೆ ಮಾಡ್ಕೋಬೇಕ್ರಿ ಈಗ ಜಲ್ದಿ. ಅಡುಗೆ ಮಾಡ್ಕೊಂಡು ಗಾಡಿಯರಿಗೆ ಫೋನ್ ಹಚ್ಚಿದ್ರೆ ಇಲ್ಲಿ ಇದ ಗಾಡಿ ತಾಜ್ ನಗರದ್ದು ಹೇಳಿವಿ. ಒಂದು 15-20 ನಿಮಿಷ ಅಂದ್ರೆ ಬಂದ್ಬಿಡ್ತೀವಿ ನೀವು ಫೋನ್ ಹಚ್ಚಿದ ತಕ್ಷಣ ಅಂತ ಹೇಳ್ಯಾರಿ. ಹಾಗಾಗಿ ನಾವು ಪಟ ಪಟ ರೆಡಿ ಆಗ್ತೀವಿ ರೀ. ಈಗ ಅಡುಗೆ ಮಾಡ್ಕೊಂಡ್ರಿ ಒಂದಿಷ್ಟು ಕಸ ಹೊಡಿತೀನಿ ಮೊದಲು ಹಾಗ ಸರಿ ಹಾಗಸ ಅದೆಲ್ಲ ಹೊಡೆದು ಒಂದು ಸ್ವಲ್ಪ ಫ್ರೆಶಪ್ ಆಗಿ ಅರ್ಶಿ ಆಲೆ ಚಪಾತಿ ಆಟ ಹಿಟ್ಟು ಅದೆಲ್ಲ ನಾದಾಕತ್ತಾಳ್ರಿ. ಈಗ ಆರಿಫನು ಎದ್ದು ಬಿಟ್ಲ ಅಂತ ಹೇಳಿದ್ರೆ ಈಗ ಆಕಿನ ಅನ್ನಕ್ಕೆ ಅದು ಇಟ್ಬಿಡ್ತಾಳ್ರಿ, ಅನ್ನ ಪಲ್ಯ ಅದೆಲ್ಲ ಮಾಡಿಬಿಡ್ತಾಳ್ರಿ ಈಗ ಆಕಿ. ಇಲ್ಲ ಅರ್ಶಿಯ ಚಪಾತಿ ಹಿಟ್ಟನಾದ್ಲು ಬರೋಬ್ಬರ ಲಟ್ಸ್ಬಿಡಮ್ಮ ನೀನು. ಇಲ್ಲ ಆರಿಫಾಗ ಇದು ಮಾಡ್ಕೊಳನ್ರಿ, ಉಳ್ಳಾಗಡ್ಡಿ ಅದೆಲ್ಲ ಹೆಚ್ಕೊಳನ್ರಿ. ಆಕಿ ಇದು ಮಾಡ್ತಾಳ್ರಿ, ಒಗ್ಗರಣೆ ಕೊಡ್ತಾಳ್ರಿ. ಹೆಸ್ರು ಕಾಳು ರೀ ಇವು. ಆಮೇಲೆ ಕಡೆ ಬದ್ನಿಕಾಯಿ ಅದ, ಬದ್ನಿಕಾಯಿ ಪಲ್ಯ ಒಂದು ಹೆಸ್ರು ಕಾಳು ಪಲ್ಯ ಒಂದು ಮಾಡ್ಬೇಕು ರೀ ಈಗ.
ಎದ್ರ ಮಮ್ಮಿ?
ಎದ್ದಿಮ್ಮ ಮತ್ತು ನಿನಗೆ ಪಲ್ಯ ಮಾಡಂದ್ರೆ ಈಕಿ ಬದ್ನಿಕಾಯಿ ಪಲ್ಯ ಮಾಡಿಟ್ಟ ನೀ ಜಾಕಕ್ಕೆ ಹೋಗೋ ಅನ್ನಕತ್ತಾಳ್ರಿ. ಹಂಗಾಗಿ ಬದ್ನಿಕಾಯಿ ಪಲ್ಯ ಮಾಡಕ್ಕೆ ಬನ್ನಿ. ಮತ್ತು ನಾನು ಅದ್ರ ಕರಿಬೇವು ಕಂಬಮ್ಮ.
ಹ್ಞೂ.
ಅರ್ಶಿನ ಚಪಾತಿ ರೆಡಿ ಆಗಕತ್ವ, ಅಲ್ಲಿ ಬೇಯಿಸ್ಬೇಕು ಮತ್ತೀಗ. ಅದೊಂದು ಮುಗಿಸಿ ನಾನು ಜಾಕಕ್ಕೆ ಹೋಗಿಂತು.
ಚಪಾತಿ. ಹ್ಞೂ ಹ್ಞೂ
ಹೌದಿಲ್ಲ?
ಆಯ್ತು.
ಹ್ಞೂ.
ಉಪ್ಪರಿಗೆ ಎಬ್ಬಿಸ್ಬೇಕಿತ್ತೇವ.
ಎಬ್ಬಿಸ್ಬೇಕು ಇವಾಗ ಕುಕ್ಕರಿಗೆನ. ಇಲ್ಲಿ ಈ ಕಡೆ ಬದ್ನಿಕಾಯಿ ಪಲ್ಯಕ್ಕೆ ಇಟ್ಟೇರಿ ನಾನು. ಇದು ಈ ಕಡೆ ಕಾಳಿನ ಪಲ್ಯಕ್ಕೆ ಒಂದು ಇಟ್ಬಿಡ್ತೀನಿ ರೀ. ನಾನು ಮಾಡಿಬಿಡ್ತೀನಿ ಒಂದೊಂದು, ಯಾಕಂದ್ರೆ ಚಪಾತಿ ಅಂತ ಬೇಸೋದಕ್ಕೆ ಪಟ ಪಟ. ಇವರು ಮತ್ತು ಸ್ಲೋಲಿ ಮಾಡ್ಕೊಂತ ಕೂತ್ರೆ ಆಗಂಗಿಲ್ಲ ನಾ, ಅದಕ್ಕೆ ಮಾಡ್ತೀನಿ ನಾನು. ಮತ್ತಿದು ಸಾರು ನಾವು ಮಾಡ್ಕೊಳಕತ್ತಿಲ್ಲ ರೀ, ನಮ್ಮ ಇವರು ಸೈರಾಪ ಮಾಡ್ಕೊಳಕತ್ತಾರೆ, ಅವರು ಬರತ್ತಾರೆ. ನಮ್ಮ ನೂರಮ್ಮದ ಇವತ್ತು ಕೆಲಸ ಬಿಡಿಸಿದೀವಿ ಅವ್ನು ನೂರಮ್ಮದ್ರಿ. ಹೋಗನ್ರಿಪ್ಪ ಇಲ್ಲಿ ಅಂತ ಹೇಳಂದು ನೀವು ಹೇಳಿದ್ರನಾ ರೀಪ ಹಂಗೆ ಇದಕ್ಕೆ ಹೊಂಟೀವಿ ನಾವು ಟೂರ್ಗೆ ಅಂತಂದು.
ಹ್ಞೂ.
ಆರಿಪ ಹೇಳಿದ್ಲಂತ್ರಿ. ಹೇಳಿದ್ರಾಗ ಅಂದ್ರೆ ನೀನು ಬಾ ಅಂತಂದ್ಲಂತ್ರಿ ಅವಂಗ. ನಾವು ಯಾಸ್ಮಿನ್ ಅಂತ ಬರ್ತಿದ್ಲ ರೀ. ಮತ್ತು ಸೈರಾಪಗ ನಮ್ಮ ಶೋಗತ್ ಬಯಾಗ್ರಿ, ನಮ್ಮ ನೂರಮ್ಮರ ಅವರು ಬರಾಕತ್ತಾರೆ. ಅವರು ಇದು ಮಾಡ್ಕೆ ಹಾಕತ್ತಾರೆ ಸಾರು. ಅದು ಒಂದು ಮಾಡ್ಕೊರ್ವಿ ನೀವು, ಉಳ್ಕಿದ್ದೆಲ್ಲ ನಾವು ಮಾಡ್ಕೊಂತೀವಿ ಅಂತ ಹೇಳಿದಿರಿ ಅವ್ರಿಗೆ. ಗುರಾ ಪುಡಿ ಆಯ್ತು, ಗುರಾ ಪುಡಿ ಒಂದು ಪುಡಿ. ಹಸೆ ಕರ್ದು ಅಂತಂಬಲ್ಲ ಅರಿ. ಯಾಕಂದ್ರೆ ನಾವು ಹೋಗೋ ಅಂಥದ್ದು ಇನ್ನೂ ಹೇಳಿಲ್ಲ ಯಾವ ಹೋಗಿ ಕೇಳ್ತದಾರಿಪ್ಪ ನಾವು.
ಹ್ಞೂ.
ದೂರ ಆಗುತ್ತೆ ಸ್ವಲ್ಪ, ಹಂಗಾಗಿ ಜಲ್ದಿನ ಬಿಡ್ಬೇಕಂತಂದು ಅನ್ಕೊಂಡಿವ್ರಿ.
ಹಾಂ, ಸರಿ.
ಖಾರ ಅದ ನಮ್ಮ ಮೆಣಸಿನ್ಕಾಯಿ?
ಹ್ಞೂ, ಖಾರ.
ಖಾರದವ ಸಾಕು ಹಂಗ. ಖಾರ ಅಂತ ಹೇಳಿದ್ರೆ ತಿನ್ನಕ್ಕಾಗಿಲ್ಲ ನಮ್ಗೆ. ನಮ್ಮಮ್ಮಗೆ ಮೊದ್ಲು ಹೋಗಂಗಿಲ್ಲ ಖಾರ.
ಬದ್ನಿಕಾಯಿ ಪಲ್ಯಕ್ಕೆ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಹಾಕೊಂಡು, ಗುರಾ ಪುಡಿ ಶೇಂಗಾ ಚಟ್ನಿ ಚಲೋ ಆಕೈತಿ. ಗ್ರೇವಿ ಗ್ರೇವಿ ಗತೆ. ಅರ್ಬಿ ಎಲ್ಲ ಇಟ್ಕೊಂಡ್ರಲ್ಲ ಮೊನ್ನೆ ರಾತ್ರಿ ನೀವು? ಅರ್ಶಿ ಇಟ್ಕೊಂಡಿಲ್ಲ ಇನ್ನು ಮಕ್ಕ ಮುಟ್ಲಕ್ಕಿ ಲಗುನ. ಆಸಿಫಿನೂ ಇಲ್ಲ. ಆಸಿಫ್ಗೆ ಇವತ್ತು ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳಿದಿರಿ. ಸುಮ್ಕುಂದ್ರೆ ಯಪ್ಪ ಹೋಗ್ಲಿ ಕಡೆ ಅಂತ ಹೇಳಂದ್ರಿ. ಏನು ಮತ್ತೆ ಪೇಮೆಂಟ್ ತೊಗೊಂಡು ಕೊಟ್ಟನರಿಪ್ಪ ಮಗ. ಹೋಗಿ ಎಣ್ಣೆ ಡಬ್ಬಿ ಎಣ್ಣೆ ಖಾಲಿ ಹಾಕಿ ಬಂದಿರ್ತದೆ. ಖಾಲಿ ಆತು ಇನ್ನೊಂದು ಕೆಜಿ ಅಷ್ಟು ಅಷ್ಟು ಆಗುತ್ತೆ ರೀ. ರಂಜಾನ್ ಅಂತ ನೀರು ಕೊಡಿ ತೊಗೊಂಡು ಸಕ್ರೆ ತೊಗೊಂಡು ಒಂದು 15 ಕೆಜಿ.
बगर खाना बनाना चाहिए।
ಬಗಾರ್ ಖಾನ ಬರ್ತೈತಿ ಭಾಳ ಐತೆ ಅನ್ನದು. ಇನ್ನೊಂದು ಸ್ವಲ್ಪ ಬದ್ನಿಕಾಯಿ ಕುದ್ದು ಬಿಡ್ತಂದ್ರೆ ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ ನಮ್ದು. ಈಗ ಹೆಸರು ಕಾಳು ಪಲ್ಯ ಒಂದು ಮಾಡ್ಕೊಳ್ರಿ. ಈಗ ಚಪಾತಿ ರೆಡಿ ಹಾಕತ್ರಿ ನಮ್ಮ. ಅಲ್ಲಿ ಅರಿಫ ಅನ್ನ ಒಗ್ಗರಣೆ ಹಾಕ್ತಾ ಅಂತ್ರಿ. ನಾನು ಚಪಾತಿ ಬೇಸಾಕತ್ತೀನಿ. ಅರ್ಶಿ ನೀವು ಚಪಾತಿ ಮಾಡೋದು ರೀ. ಮತ್ತು ಭಾಳ ಅಲ್ರಿ ಅವು. ಭಾಳ ಬೇಕು ಇವತ್ತು. ಮತ್ತು ಜಾಸ್ತಿ ಜನ ಆಕಿ ನಮ್ಮ ಸೈರಾ ಅಪ್ಪ ನಮ್ಮ ಶೋರ್ ನೂರಮ್ಮದು ಮೂರು ಜನ ಜಾಸ್ತಿ ಜನ ಆದ್ರಿ ಇವತ್ತು. ಈಗ ನೋಡ್ರಿ, ನಾವು ಟ್ರಿಪ್ಗೆ ಹೋಗ್ಬೇಕಂತ ಹೇಳಿದ್ವಲ್ರಿ. ಈಗ ಬರಬರ ಅಡಿಗೆ ಕಟ್ಕೋಬೇಕ್ರಿ. ಯಾಕಂತ ಹೇಳಿದ್ರ ಗಾಡಿ ಬಂತ್ರಿ ಅಲ್ಲಿ. ರೊಟ್ಟಿ ಒಂದು ಮುಂದೆ ಇಟ್ಟಿರಿಪ್ಪ ಮೊನ್ನೆ. ತೆಳ್ಳನ್ ರೊಟ್ಟಿ ನನಗೂ ನೆನಪಾಗಿಲ್ರಿ ಮೊನ್ನೆ. ಅಂದ್ರೆ ಸಾತ್ ಬಿಡ್ರಿ ನಮಗೆ ಚಪಾತಿ ಇದ್ದು, ಹುಡುಗರು ರಾತ್ರಿ ರೊಟ್ಟಿ ಮಾಡಿದ್ದು ಭಾಳ ಇದ್ದು ಕಟ್ಕೊಂಡು ಹೋಗಿದ್ದು, ಇನ್ನೂ ಉಳಿದು ಬಂದ್ವವ.
पहले नाश्ता
ಈಗ ಬರಬರ ಗಾಡಿ ಬಂತ್ರಿ ಈಗ ನಮ್ದು. ಈಗ ಕಟ್ಕೊಂಡು ಹೋಗೋದು ನೋಡ್ರಿ ಕೆಲಸ. ಮತ್ತೆ ಖಾಲಿ ಮಾಡಬಾರ್ದಂತಾರೆ. ಅದ್ರಾಗ ಇಡ್ತಾಳ ಅರಿಪ ಇದನ್ನ ಅರಿಶಿ ಸೈಡ್ ಅನ್ನ.
ಅದ್ರಾಗ ಬೇಡ.
ಇಲ್ಲ ತಗೋ, ಮತ್ತೆ ಎಷ್ಟು 16 ಮಾಡ್ತೀವಿ ಸೈಡ್ ಹಾಕಿರ್ತೀನಿ.
ಇಲ್ಲೇ ಗಾಡಿ ಬಂದೈತ್ರಿ. ಹರ್ಷ ಪೂಜೆ ಮಾಡತ್ತಾಳ್ರಿ, ಗಾಡಿ ಪೂಜೆ. ಎಲ್ಲಾದ್ರೂ ಹೋಗೋಬೇಕಾದ್ರೆ ಗಾಡಿ ಪೂಜೆ ಮಾಡ್ಕೊಂಡು ರೀ ನಾವು ಹೋಗೋದು.
ಗ್ಯಾಸ್ ಬಂದ್ ಮಾಡಿವಿ, ಆಮೇಲೆ ಕಡೆ ಲೈಟ್ ಬಂದ್ ಮಾಡನ್ರಿ, ಯಾಕಂದ್ರೆ ನೆನಪಾಗಂಗಿಲ್ಲ ರೀ. ಇದೊಂದು ಲೈಟ್ ಇರಲಿ, ನಮ್ಮ ಬಾಬರ್ ಮಕ್ಕಂದ್ರೆ ಬರಲ್ರಿ ಅವ್ರು. ವಲ್ರಂತ್ರಿ ಬರ್ರಿ ಅಂತಂದ್ರೆ ಹೋಗಂದ್ರೆ ನೀವು ಗಾಡಿ ಬಂದಂತ ಹೊಂಟ್ಬಿಡ್ತೀರನ? ಯಾರಪ್ಪ ಚಪ್ಪಲಿ ಹಾಕೋ ಬಾ ನೀನ. ಎಲ್ಲ ಇಡಾಕತ್ರಿ ಈಗ.
ಫೋನ್ ಮಾಮ ಬಿ.
ಕಾಲಾಗಿನ ಮುಂದೆ ಇಟ್ರೆ ಕರೆಕ್ಟ್ ಆಕತ್ತವಪ್ಪ ನೀನು.
ಮೊದ್ಲು ಅವ್ರಿಗೆ ಹತ್ಬೇಕಾಗಿತ್ತು ಅವ್ರು ಫಸ್ಟಿಗೆ.
ಕಾಲಾಗಿನ
ಅಮ್ಮ ಫಸ್ಟಿಗೆ ಹತ್ತಿದ್ರು ಅಂತ ಹೇಳಿದ್ರ.
ಒಳಗ ಅಲ್ಲಿ ಕುಂತಾರ.
ಈ ಕಾಲಾಗಿನ ಮುಂದೆ ಇಟ್ಟಿದ್ದೆ, ಅವ್ರು ಹತ್ತಿದ್ರು.
ಹಾಂ ಹಾಂ ಕುಂತ್ರಿ ಅಮ್ಮ ಕರೆಕ್ಟಾಗಿ ನೀವು?
ಹೌದಮ್ಮ.
ಹಾಂ ಹಾಂ ತೊಗೊಂಬರ್ತಾ ತಗೋರಿ. ಅರಿಪಾಕಿ ಹಾಕೊಂಡು ನಿಮ್ಮ ತೊಗೊಂಬರ್ತಾಳ್ರಿ. ಆಸಿಪಿ ಒಂದೆರಡು ಕೊಡು. ಈಗ ನೋಡ್ರಿಪ್ಪ, ನಾವಂತ ರೆಡಿ ಆದ್ವಿ. ಗಾಡಿ ಪೂಜೆನ ಆತು, ಅರ್ಶಿಯ ಮಾಡಿದ್ರಿ. ಎಲ್ಲ ಸಾಮಾನು ಇಟ್ಕೊಂಡು ನಾವೆಲ್ಲಿ ಹೋಗ್ತಾ ಇದೀವಪ್ಪ ಅಂತ ಹೇಳಿದ್ರೆ ಕಾರವಾರ. ಈ ಸಲ ಕಾರವಾರ ಕಡೆ ನಾವು ಟ್ರಿಪ್ ಮಾಡಾಕತ್ತೀವ್ರಿ. ಅಲ್ಲಿ ಯಾವ್ಯಾವ ಕಡೆ ಅಡ್ಡಾಡ್ತೀವಿ, ಯಾವ ಕಡೆ ಟ್ರಿಪ್ ಮಾಡ್ತೀವಿ ಅಂತ ಹೇಳಿ ನೋಡೋಣ್ರಿ. ಮತ್ತೆ ಇವಾಗ ಹೊಸದಾಗಿ ಮತ್ತೆ ನಮ್ಮ ಸೈರಾಪ, ನಮ್ಮ ಶೋಗದ ಬೇರು ನೂರ ಮೊದಲು ಬರಾಕತ್ತಾರೆ. ಅದೊಂದು ಖುಷಿ ರೀ. ಎಲ್ಲರೂ ಕೂಡಿ ಎಂಜಾಯ್ ಮಾಡಿ ಬರ್ತೀವಿ ರೀ. ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ ಅಂತಂದು ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊಂತ ನಿಮಗೂ ಆ ಪ್ಲೇಸ್ ತೋರ್ಸ್ಕೊಂತ ಹೋಗ್ತೀವಿ. ಬರ್ರಿ ಅರಿಪ.
ಚಿಂಟು
ಏ ಚಿಂಟು ಚಿಂಟಿ ಬಾ
ಇಲ್ಲೈತಿ. ಹಾಯ್ ಚಿಂಟು.
ಬಾ, ಟೈಮ್ ಆಕತ್ತ ಅರಿಪ. ಹತ್ತು ಪಟ್ಪಟ್ ಹತ್ತು ನೀವು. ನಾನು ಇದನ್ನ ನಿಮ್ಮೆಂಟು ಐತಂತ್ರಿ.
ನಾ ತೆಗಿತೀನಿ ಹತ್ತು.
ಇಲ್ಲಿ ಬಿ ಪಾತಿನ ದರ್ಗಾಕ ಗಲ್ಯಾಕ ದುಡ್ಡು ಹಾಕಿ ಒಂದು ಸ್ವಲ್ಪ ಅವ್ರದ್ದು ಉದಿ ತೊಗೊಂಡು ಹೋಗ್ಬೇಕ್ರಿ ಈಗ. ನಮ್ಮಮ್ಮ ಇಲ್ಲೇ ಕುಂತ ಕೈ ಮುಗಿಯಾಕತ್ತಾರೆ. ಇಷ್ಟೆಲ್ಲ ನೆನಪು ಮಾಡಿ ಇಟ್ಕೊಳಕತ್ರ ನೀರಿನ ಕ್ಯಾನ್ ಬಿಟ್ಟಿವ್ರಿ. ಮತ್ತು ಅಮ್ಮಾಗ ಕೊಳ್ಳಾಗಿನ ಹಾಕೊಂಡಿಲ್ರಿ. ಅದಕ್ಕೆ ನಮ್ಮ ಮನೆಯವ್ರು ನೀರಿನ ಕ್ಯಾನ್ ಥರ ಹೊಂಟಿದ್ರಿ. ತೊಗೊಂಬರ್ತೀನಿ ತೊಗೊಂಬರ್ಮ ಅಂತಂದು ಚಾವಿಸ್ಕೊಂಡು ಹೊಂಟೀನಿ ಅಮ್ಮಂದು. ಇಲ್ಲ ತಂದು ಬರೇ ಬರೇ ಕೊಳ್ಳಾಕ ತೊಗೊಂಬರ್ಮ ನಿಮ್ದು ಅಂತ ಹೇಳಂದ ಹೋಗನ್ರಿ. ಇನ್ನೂ ಬರ್ಲಿಲ್ಲ ನೋಡ್ರಿ ನಮ್ಮ ಮನೆಯವ್ರು ನೀರಿನ ಕ್ಯಾನ್ ತೊಗೊಂಡ್ರಿ. ಈಗ ಹೋಗಕತ್ತಿ ನೋಡ್ರಿ ನಾವು. ಬಂದು ನೀರಿಂದ ಇಟ್ರಿ ನಮ್ಮ ಮನೆಯವ್ರು. ಆಮೇಲೆ ಅಮ್ಮ ಕೊಳ್ಳಾಗಿನ ಕೊಳ್ಳೆಲ್ಲ ಬಡ ಬಡ ಹಾಕೈತ್ರಿ ಅಮ್ಮಗ್ರಿ. ಹಂಗಾಯ್ತು ತಗೊಂತ.
ನೆನಪಾಗ್ಲಿಲ್ವಾ ಅದು?
ಹಾಂ, ನೆನಪಾಗಲ್ಲ ಬಿಡಮ್ಮ ಅಮ್ಮ. ಎಲ್ಲ ಅಷ್ಟು ಸರ್ವಾನಂದ ಒಂದು ನಸನಿಗೆ ಎದ್ದು ಮಾಡ್ಕೊಂಡ್ರೆ ಏನರ ಒಂದು ನೆನಪು ಹಾರ್ಬಿಡ್ತೀವಿ. ಎಲ್ಲಿ ಹೋಗ್ಯಾರ ಇವ್ರು?
ನಾಪತ್ತ छोड़ गए ना कहाँ गए?
ಶೊಗಲ್ ಬರ್ರಿ. ಅಯ್ಯ ಖರ್ಚು ಮಾರಿ ಫೋನ್ ರೀ. ಶೊಗಲ್ದವ್ರು ಬರ್ಲಿಲ್ಲ ನೋಡ್ರಿ. ಇವ್ರು ಬಂದ್ರಿ ಇನ್ನ. ಅಯ್ಯ ಬಂದ್ರ ಬಂದ್ರ ನಾಪತ್ತ ಅಂತ ನೀವು ಅಂತ ಹೇಳೋದು ಕೇಳ್ಬಿಟ್ರೆ ಪೇಪರ್ ಗೀಪರ್ನಾಗ ಟಿವಿಯಾಗ ಕೊಡ್ಬೇಕು ನೋಡ್ರಿ. ಬಂದ್ರ ನೋಡ್ರಿ ನಮ್ಮ ಬಜಾರ್. ಹ್ಞೂ ಬರ್ರಿ. ಹಾಂ ಹಾಂ ಯಾಸ್ಮಿನ ಬಂದ್ಬರ್ರಿ
ಅಮರ್ ನೂರ ಆತು.
ನೋಡ್ರಿ. ಅಪ್ಪ ಆಸಿಫ್ ರೀ, ಅಪ್ಪ ಆಸಿಫ್ ಮುಂದೆ ಕರೆಕತ್ತ ನೋಡ್ರಿ. ಅರೇ ನೀವೇನು ಕುಂದಿರ್ತೀರೇನ್ರಿ? ಸನ ಬರ್ತಾ ತಗೋರಿ ಇಲ್ಲಿ ಮುಂದ್ರಿ. ನೀವು ಬರೀನ್ರಿ.
ತುಮಕೂರು ಜಾಗ
ನೀ ಬಾ ಇಲ್ಲ ರೀ ಅಂಗಡಿ ಬಾ. ನನಗೆ ಈ ಕಡೆ ಈ ಕಡೆ ಈ ಕಡೆ ಬಿಟ್ಟಾರ ಸನ ಹೋಗಿ. ಹ್ಞೂ ಹತ್ರಿ.
ನೀವು ಗೋವಾ ಟೂರ್ ಆದಂಗ ಆತಲ್ಲ ಇದು.
ಗೋವಾ ಟ್ರಿಪ್ ಯಾಕ್ರಿ?
ನಾ ಇಲ್ಲೇ ಹಿಂದ್ಕೊಂಡು ಹಿಂದೆ ಹಿಂಗೆ ಚೊಕ್ಕ.
ನಂಗೆ ಸ್ವಲ್ಪ ಜಾಗ ಬಿಡ್ರಿ, ಮೂರು ಮಂದಿ ಕುಡ್ಕೊಂಡ. ಹಾಂ ಮತ್ತೆಲ್ಲರಿಗೆ ಬೇಕತ್ತ ಏನಾಗ್ಬೇಕ್ರಿ ಅದು?
ಇಲ್ಲಿ ನಮ್ಮ ಗಾಡಿ ಮತ್ತೆ ಇದು ಡೀಸೆಲ್ ಹಾಕ್ಸುವಾಗ ಬಂತ್ರಿ. ಪೆಟ್ರೋಲ್ನ ಡೀಸೆಲ್ ಗೊತ್ತಿಲ್ಲ. ಅಲ್ಲಿ ಬಂದ್ರಿ ಪೆಟ್ರೋಲ್ ಬಂಕ್ ಕಡೆ ಬಂದಿರಿ ನಾವು. ಪೆಟ್ರೋಲ್ ಬಂಕ್ ಅಂತಾರ, ಪೆಟ್ರೋಲ್ ಬಂಕ್ ಅಂತಾರ ನೋಡ್ರಿ ಅಲ್ಲಿ ಒಂದು ಬಂಕ್.
ಕಡೆ ಹೋದ್ ನೀವು
ಆಪ ಎಲ್ಲೇ ಇದು ಬಂದ ನೋಡಿ ನವಿಲ್ ರೀ, ನವಿಲ್ ಬಂದ ನೋಡ್ರಿ ನವಿಲ.
ರೋಡ್ ಬಂತ
ನಿಮ್ಮ ಅಣ್ಣ ಹೇಳಾಕತ್ತಾರ ನೋಡ್ರಿ.
ಅಂದ್ರೆ
ಏನ್ ಅವನ್ನ ಅವ್ರನ್ನ ನೋಡಕ್ ಬಂದಾವ ಏನ್ರಿ ನವಿಲ್ ರೀ? ಹಾ ಹೌದಿಲ್ರಿ, ನಿಮ್ಮೇ ನೋಡಕ್ ಬಂದಾವ್ರಿ. ನವಿಲ್ ಅದಾವ್ರಿ, ಇಂಥ ಗದ್ದಲ ನವಿಲ್ ಬರ್ತಾವ್ರಿ ನಿಮ್ಗೆ. ಯಾಸ್ಮಿನ್ ನಗ್ತಾರ ಅವ್ರು ಚಾಚಾ ಮಕ್ಳನ್ನ ಕುತ್ಕೊಂಡ. ನೂರ ಮದ ಆಸಿಫ ಮುಂದ್ ಕುಂತಾರ್ರಿ.
ಏ ಇವತ್ತು ಬೆಟ್ಟಗಿದ್ದಾವ.
ಎಲ್ಲಿ ಆಸಿಫ? ನಾಷ್ಟ ಮಾಡಾಕ ಇವತ್ತು ನಮ್ಮ ಆಸಿಫನ ಸಂಬಂಧ ನಾಷ್ಟಕ್ಕೆ ಜಲ್ದಿ ಇದೀವಿ ನೋಡ್ರಿ ನಾವು. ಅಲ್ಲಿಂದ ಹೋಟೆಲ್ ಹೋಟೆಲ್ ಅನ್ಕೊಂತ ಬಂದಾನ್ರಿ. ಇಲ್ಲ ತಾನು 11 ಗಂಟೆಗೆ ನಾಷ್ಟ ಮಾಡ್ತಿದ್ವಿ. ಬರ್ರಿ ಆಸಿಫ್ ಸಂಬಂಧ ನೋಡ್ರಿ ಇವತ್ತು ನೀವು ನಾ ಜಲ್ದಿ ನಾಷ್ಟ ಮಾಡಿದ್ರಿ ಅಪ್ಪ. ಹಾಂ
ಪಟ ಪಟ ಕಬಾಬ್ ಲಾಲಿಪಾಪ್ ತಗೊಂಡ್ಬಿಟ್ಟು ಹೊರಗೊಂಡು
ಏನ್ ಕಬಾಬ್ ನೋಡೇ ಇಲ್ಲ, ಲಾಲಿಪಾಪ್ ನೋಡೇ ಇಲ್ಲ ಅನ್ನೋ ಗತೆ ಮಾಡ್ತಾರೆ ಇವ್ರು.
ಹೇಳ ಜರ.
ಏನೈತಿ ನೋಡ್ರಿ. ಏನ ಹೋಗನ್ರಿ ಅಲ್ಲಿ ಹೋಟೆಲ್ ಒಳಗ ಹೋಗಂಬರ್ತಾನ ಅವ್ರು, ಬರ್ತಾರ ಬರ್ರಿ ಬರ್ರಿ ಸರಪ್ಪ. ಇದು ನೋಡ್ರಿ ಉಡುಪಿ ಪಾರ್ಕ್ ಅಂತ್ರಿ.
जरा उधर नहीं देना, इधर है, इधर।
ನಮ್ ಶಗಲ್ ಬಾಗ ಮೊದ್ಲ ಓಡಾಕತ್ತಾರ್ರಿ. ನಾವ್ ಅವ್ರಿಂದ ನೋಡನ್ರಿ ಈಗ.
भूख है।
ಬೆನ್ ಹತ್ರಿ ಬೆನ್ ಹತ್ರಿ ಶಗಲ್ ಬ್ಯಾಗ. ಆಸಿಫ್ ಕುತ್ಕೊಂಡಾರ ಇಲ್ಲಿ ಹೋಟೆಲ್ ನೋಡ್ರಿ. ಕುಂದ್ರ ಅವ್ರ ಒಂದ್ ಸ್ವಲ್ಪ ಮಂದಿ ವಾಶ್ರೂಮ್ಗೆ ಹೋಗ್ಯಾರಿ, ನಾವು ಬಂದೀಗ. ಏನೇನ್ ತಗೊಂತೀರ ನೀವು ಹೇಳ್ಬಿಡ್ರಿ ಪಟ ಪಟ. ದೋಸೆ ತಗೊಂತೀರನೆಲ್ಲರ? ದೋಸೆ ತಗೊಂತೀರ ಸರ? ಮತ್ತೆ ಆಸಿಫ್ ಕಿಡ್ನಾಪ್ ಕಿಡ್ನಾಪ್ ಮಾಡಿ ನೋಡ, ನೋಡಲ್ಲಿ ಕೊಳ ಚೈನಾ ಕಿಡ್ನಾಪ್ ಮಾಡಿಗಿಡ್ರಿ ಮತ್ತ. ಆಪ ಆಸಿಫ್ ಕಿಡ್ನಾಪ್ ಕಿಡ್ನಾಪ್ ಮಾಡಿಗಿಡ್ರಿ ನೋಡ್ರಿ, ನೋಡಲ್ ಕೊಳಾಗ್ರಿ ನೋಡ್ರಿ ಇಲ್ಲಿ. ತಾನ ಸ್ವಂತ ದುಡ್ಡು ತಾನ ತಗೊಂಡನ್ರಿ. ಅಮ್ಮ ಇಲ್ಲದಾರಿ. ಈಗೆಲ್ಲ ಏನೇನ್ ಬೇಕು ಎಲ್ಲ ಹೇಳಿದ್ರಿ ನಾವಿಲ್ಲಿ. ಅವ್ರು ತಗೊಂಡ್ಬರ್ತಾರ ಪಾಪ, ಬರ್ಕೊಂಡು ಹೋದ್ರ ಅವ್ರು. ನೆನಪಾಗ್ಬೇಕು. ಆ ಡ್ರೈವರ್ ಅಂತ ಕುಂತಾರ. ಅವ್ರಿಗೇನ್ ಬೇಕಾಕೆ ಅಷ್ಟು ಪ್ರೀತಿಯಿಂದ ಹೇಳ್ತಾನೆ ಸರ, ಕಾ ಕಾಮ ಅಂತ ಅಂದ. ಮತ್ತೆ ತಿನ್ಬೇಕಿಲ್ಲ ನೀನು?
ಅಯ್ಯೋ ಅಯ್ಯೋ ಯಾಸ್ಮಿನ ಗೊತ್ತ ಸುಮ್ ಕುಂದ್ರ ಅವಂಗ ತಿನ್ನೋದು ಇಡ್ಲಿ ತಿನ್ನೋದು ಗೊತ್ತಿಲ್ಲ ಅವ್ರಿಗೆ. ನಮ್ದು ನಾಷ್ಟ ರೀಪ ಇದು ಸಿಂಗಲ್ ಸಿಂಗಲ್ ಇಡ್ಲಿ. ನಮ್ಮ ಯಾಸ್ಮಿನ ಸಿಂಗಲ್ ತಿನ್ನೋದು ರಗಡಾಕೈತಿ ಹೌದಿಲ್ಲ ಯಾಸ್ಮಿನ? ದೋಸೆ ತೊಗೊಂಡ್ರು ಅಲ್ಲಿ ಅನ್ಲಕ್ಕಿ ಈಕಿ ಅಲ್ಲಿ ಅಂದ್ಲ ದೋಸೆ ತಗೊಂತ ಹೇಳಿದ್ರ. ನಮ್ಮ ಮನೆಯವ್ರ ದೋಸೆ ರೀ, ಅರ್ಶಿಯ ದೋಸೆ ತೊಗೊಂಡು, ಆರಿಫ ದೋಸೆ, ನಮ್ಮ ಅಪ್ಪ ಅವರು ಇಡ್ಲಿ ವಡ ತೊಗೊಂಡ್ರಿ. ಈಗ ಎಲ್ಲಾರ್ದು ನಾಷ್ಟ ನಮ್ದು ಮುಗೀತ. ದೋಸೆ ಅರ್ಧ ಲೇಟ್ ರೀ ಈಗ. ಅವ್ರು ಒಂದಿಷ್ಟು ಮಂದಿ ತಿನ್ನೋ ಮಟ್ಟ ಕುತ್ಕೊಂಡು ಹೋಗನ್ರಿ. ಏನ್ರಿ ಚಾ ತಗೊಂತೀರನ? ಬೇಡ. ಏವ ಯಾರು ಬೇಡ ನಡ್ರಿ, ಹೊರ ನಡ್ರಿ ನೀವು ನಾಷ್ಟ ಮಾಡಿ ನಡ್ರಿ. ಬಾಣತಿ ಕಾಕಸ್ತಾರಂತ್ರಿ ಸುಮ್ಮನೆ ಹಂಗೆ ಮಸ್ಗಿರಿ ಮಾಡ್ತಾರ ತಗೋರಿ ಅವ್ರು. ಸಸಿಗೆ ಸಸಿ ಮಸ್ಗಿರಿ ಮಾಡ್ತಾರ ಅವ್ರು ಚೆನ್ನಾಗ್ರಿ. ಬಿಲ್ ರೀ. ಫೋನ್ ಪೇ ಮಾಡ್ತೀಯಾ?
ಇವಾಗ ಜಸ್ಟ್ ನಾಷ್ಟ ಮಾಡಿ ಬಂದಿರಿ. ನಾಷ್ಟ ಮಾಡಿ ಬಂದು ಇವಾಗ ಮತ್ತೆ ಹೋಗೋದಲ್ರಿಪ್ಪ.
ನೀರೆಲ್ಲ
ಹುಷಾರ್ ನೋಡ ಮತ್ತೆ ಕಿವ್ಯಾಕೇನು
ಯಾಕವಾ
ಮತ್ತೆ ಕಳದ್ಗಿಳ್ದಿ.
ನಾ ಕಳೆಯರಿಪ್ಪ, ಯಾಕಂದ್ರೆ ಹಾಕಿವ್ರಿ ಇವು ಅದಕ್ಕಷ್ಟು ಕಾಳಜಿಯಿಂದ ಹೇಳಕತ್ತಾರ ಆರಿಫ ರೀ. ಹುಷಾರ್ ನೋಡಂತ ಹೇಳಿ.
ನಮ್ಮ ಆಸಿಫನ್ ಚೈನ್ ನೋಡ್ರಿ ಇಲ್ಲಿ.
ಅದಕ್ಕೆ ಹೇಳಿದೆ ನಿಮ್ಮ ಪುಪ್ಪುಗ ಮತ್ತೆ ಕಿಡ್ನಾಪ್ ಗಿಡ್ನಾಪ್ ಮಾಡಿಗಿಡ್ರಿ ಅಂತಂದ.
ಯಾರಿಗೆ?
ನಿಮ್ಮ ಪುಪ್ಪುಗ ಹೇಳಿ, ಹ್ಞೂ ಆಸಿಫನ್ ಕಿಡ್ನಾಪ್ ಮಾಡ್ರಿ ಮತ್ತೆ.
ಆಸಿಫಗ? ಅವನ ಕಿಡ್ನಾಪ್ ಮಾಡಂಗ ಅದಾನ.
ದಾದಿ ನಾಷ್ಟ ಮಾಡ್ತಾರಂತನ?
ಹ್ಮ್ ನಮ್ಮ ದಾದಿನೂ ನಾಷ್ಟ ಮಾಡ್ಕೊಂತಾರೆ ಇಲ್ಲಿ ಒಳಗೆ. ದಾದಿ
ಇಲ್ತಾವ ಬಾ ಇಲ್ಲಿ.
ಕಾಣತೈತಿ.
ನೀ ಅಲ್ಲಿ ಕಿಟಕಿಯಾಗ ಹೋಗಿ ಅಲ್ಲ ದಾದಿ ಮಾತಾಡ್ತಾರಲ್ಲ ಆಕಿ ಹಿಂಗ್ ಬಾರ್ಬಾರ್ದು.
ಗುಳ್ಗಿ ನುಗ್ಗೋದ ಅಂತ ತಲಿ ನುನ್ಸಾತೈತಂತ್ರಿ ನಮ್ಮ ಪಪ್ಪಗ್ ಪಾಪ. ಚಿಂತೆ ಮಾಡಿ ಮಾಡಿ.
ಅದಕ್ಕೆ ಒಂದ ಒಂದು ದೋಸೆ ತಿನ್ಸಿಲ್ರಿ, ಒಂದ ಒಂದ್ ಇಡ್ಲಿ ತಿನ್ಸಿಲ್ರಿ ಈಗ ಪುಪ್ಪುಗ್ರಿ ಯಾರಿಪ್ಪ.
ಏ ಒಂದ್ ತಿಂದಿಲ್ಲ.
ಮತ್ತೆ ನಮ್ದು ಜರ್ನಿ ಸ್ಟಾರ್ಟ್ ಆಯ್ತ್ರಿ. ನಾವು ಡ್ರೈವರ್ ಅಣ್ಣಾರ್ ಹೇಳಾಕತ್ತಿದ್ರಿ ಎಲ್ಲಾರ ಪ್ಲೇಸ್ ಇದ್ವು ಅಂದ್ರ ನಮ್ಗೆ ತರ್ಬಸ್ರಿಪ್ಪ ಒಂದ್ ಸ್ವಲ್ಪ ರೋಡ್ನೊಳಗ ಅಂತಂದ. ಹುಲಿ ಕರಡಿ ಇದ್ದಲ್ಲಿ ತರ್ಬ್ಸೋದ್ ಬೇಡ ಅಂತ್ರಿ ನಮ್ಮ ಅಮ್ಮ ಹೇಳಾಕತ್ತಾರ್ರಿ. ಆನಿ ಪಾನಿ ಇದ್ದಲ್ಲಿ ಬೇಡ ಅಂತ್ರಿ. ಆನಿ ಪಾನಿ ಎಲ್ಲಿ ಬರ್ಬೇಕಮ್ಮ ಇದ್ದಲ್ಲಿ? ಆನಿ ಕರಡಿ ಇದ್ದಲ್ಲೇ ನಿಲ್ಲಿಸ್ರಿ ಅಣ್ಣಾರ. ನಾವ್ ಒಂದ್ ಸ್ವಲ್ಪ ತಗೊಂಡ್ರಿ ಆನಿ ಕರಡಿ ಹೆಂಗಿದ್ದವ್ ಲೈವ್ ಆಗಿ ನೋಡನ್ರಿ. ದಾಸ್ನಿ ಕೊಪ್ಪ ಏನ ದಸ್ತಿ ಕೊಪ್ಪ ಅನ್ನಕತ್ತಾರಪ್ಪ. ನೋಡಂತಾಳ್ರಿ ಇಲ್ಲೆಲ್ಲ ಬೋರ್ಡ್ ಇತ್ತಂದ್ರ. ಯಾಕಂದ್ರ ನಮ್ಮಮ್ಮ ಹೇಳ್ದೆ ನನ್ಗೆ ಗೊತ್ತನ ಆಗೋಲ್ತ್ರಿ ಅದು ಯಾಕಪ್ಪ ಅಂತಂದ. ಇಲ್ಲೆಲ್ಲಿ ಇಲ್ಲಿ ಬೋರ್ಡ್ನೊಳಗ ಇಲ್ಲನ ಇಲ್ಲನ ಪುಪ್ಪು ಇಟ್ಟಾರನ ಅರಿಪ ಅಂತಂದ. ನಿಮ್ ದಾದಿಮ ಹೇಳಿದ್ಮೇಲೆ ನಿಮ್ ಪುಪ್ಪು ಇಟ್ಟಾರ್ಲೇ ಅರಿಪ.
ಹೋಟೆಲ್ ಹೆಸರು ಆಶಾ ಐತಂತ್ರೆ.
ಮತ್ ಹೋಗೋಣ ಬರ್ರಿ, ಫ್ರೀ ಕೊಡ್ತಾರ.
ಫ್ರೀ ಕೊಡ್ತಾರನ್ರಿ ನಮಗ?
ಕೊಡ್ತಾರ್ರಿ.
ನಿಮ್ಮ ಹೆಸರು ಹೇಳಿದ್ರ?
ಹೋಟೆಲ್ ಆಶಾ ರೀ, ಇಲ್ಲೇ ಅದ ನೋಡ್ರಿ ಆಶಾ ಅದಾರ.
ರುಬ್ಬು ಕುಟ್ಟು, ರುಬ್ಬು ಕೊಟ್ಟು ಮಾಡ್ರೆ ಕೊಟ್ಟ ಕೊಡ್ತಾರ್ರಿ. ಈಗ ಅವ್ರು ಇಟ್ಕೊಂಡ್ಬಿಟ್ಟಿರ್ತಾರ ಆಗಲ್ಗೆ ಅಡ್ವಾನ್ಸ್ ಆಗ್ರಿ.
ಈಗ ರುಬ್ಬು ಕುಟ್ಟಿ ಇಲ್ಲ ತಗೋ, ಈಗ ಎಲ್ಲ ಮಿಕ್ಸಿ ಬಂದಾವು.
ಎಲ್ಲ ಮಿಷನ್ ಬಂದವ್ರಿ ಈಗ ಅವು. ಈಗ ನಾವ್ ನೋಡ್ರಿ ಯಲ್ಲಾಪುರ ಅಂತ ನೋಡ್ರಿ, ಇದು ಯಲ್ಲಾಪುರಕ್ಕೆ ಬಂದಿವಿ ನಾವೀಗ. ಇಲ್ಲೇ ನೋಡುವಂತ ಪ್ಲೇಸ್ ಅದು ಏನಿಲ್ವೇನ್ರಿ ಇಲ್ಲಿ ಈ ಕಡೆಗೆಲ್ಲ. ದೊಡ್ಡ ಊರ ಐತ್ ನೋಡ್ರಿ ಯಲ್ಲಾಪುರ್ನ. ಹಾ, ಒಳಗೆಲ್ಲ ದೊಡ್ಡ ಊರ ಐತೇನ್ರಿ. ದೊಡ್ಡ ಹಾಲಿಂದ ಅದ. ಮತ್ತೆ ಪೂರ ಇದು ನೋಡ್ರಿ ಕಾಡ್ರಿ, ಜಂಗಲ ಜಂಗಲ್ ರೀ. ನಾವ್ ಇದು ಹೊನ್ನಾವರ ಹೋಗೋ ಮುಂದನ ಇದ ರೋಡ್ ಹೋಗಿದ್ವಿ ನಮ್ಗೆ ಗೊತ್ತಿಲ್ಲ ಒಟ್ಟ. ಇಲ್ಲ ಇಲ್ಲ, ಇವು ರೋಡ್ ಅಲ್ಲ ನಮ್ಮ ಅದು. ಹೊನ್ನಾವರ ಹೋಗೋ ಮುಂದೆ ಇದ ರೋಡ್ ಅಲ್ಲಮ್ಮ, ಇದ ರೋಡ್ ಅನ್ರಿ, ಇದ ರೋಡ್ ಏನ್ರಿಪ್ಪ ಹಂಗಂದ್ರ? ಹೌದು, ಹಂಗಾಗೆ ಪೂರಾ ಜಂಗಲ್ ಹತ್ತೈತ್ರಿ ಇದು. ಇದು ಒಂದ್ ಯಾವ್ದ ಊರ ಹತ್ರಿಪ್ಪ ಇಲ್ಲಿ, ಕಿರುವತ್ತೆ ಏನಂತಾರಿಪ್ಪ, ಒಟ್ಟು ಗೊತ್ತಿಲ್ಲ ಯಾವ ಊರ ಐತೇನ್ರಿ. ಕಿರುವತ್ತಿ ಅಲ್ಲ? ಹಾ, ಯಲ್ಲಾಪುರ ತಾಲೂಕು ಕಿರುವತ್ತಿ ಅಂತಂದ್ರ. ಈಗ ಬಂತಂತ್ರಿ ದೊಡ್ಡ ಜಂಗಲ್. ನಮ್ಮ ಯಾಸ್ಮಿನ್ ಹೇಳಾಕತ್ತಾಳ್ರಿ, ದೊಡ್ಡ ಜಂಗಲ್ ಈಗ ಬಂತ್ ನೋಡಂತ. ಯಾಸ್ಮಿನ, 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 ನಿಮ್ ಚಾಚಾಗಿ ಇಳಿಸೋಗನ, ಹೊಳ್ಳಿ ಹೋಗೋ ಮುಂದ್ ಕರ್ಕೊಂಡು ಹೋಗೋಣ ಅಂತ. ಹಾ, ನೀನು ಇಳಿದ್ಬಿಡು ನಿಮ್ ಚಾಚಾ ಕೂಡ. ಹೊಲ್ನೆ ಹೊಲ್ಲ ಅಂತ. ಕಮಲ್ ಹೂವು ಅಂತ ನೋಡ್ರಿ ಕೆರೆ ಒಳಗೆ ಏನ್ಸದವ್ರಿ, ಕಾಣಿಸ್ತಿಲ್ಲ ನನಗವು. ಹಾ ಹೌದ್ ನೋಡ್ರಿ, ಹೊಂಡ ತುಂಬಾನ ಕಮಲ್ ಹೂವ ಕಾಣಕತ್ತಾವ್ರಿ ಅದ್ರಾಗ. ಇದು ಯಾವ್ದ ಊರ್ ಬಂತ ಇಲ್ಲಿ? ಯಾವ್ದ ಆಸಿಪ ಮಾಲೂಮ್ ನೈ? ಹಾ, ಆಸಿಪುರ ಬರೋಣ. ಇದು ಯಲ್ಲಾಪುರ ಆಗ ಏನ ಯಲ್ಲಾಪುರ ಏನ ಕಾರವಾರ ಮೇಡಮ್ ಯಲ್ಲಾಪುರ ಬರತ್ತೇನ? ಯಾವ್ದಮ್ಮ? ಹಾ, ಅಯ್ಯ, ಇದ ಯಲ್ಲಾಪುರ ಅಂತ್ರಿ. ಹೌದು, ಅಲ್ಲಿದ್ದನ ಯಲ್ಲಾಪುರ ಬರಕೈತೆ. ದೊಡ್ಡದೈತ್ ನೋಡು.
ಹಿಂಗೋಗಿ ಬರಾಕತ್ತಿ, ಹಿಂಗೋಗಿ ಬರಾಕತ್ತೀವಿ. ಯಾರಿಗಾರ ವಾಮಿಟ್ ಬಂತಂದ್ರೆ ಹೇಳ್ರಿ.
ಇಲ್ಲ, ನಾನು ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ, ನಾನು ಶಾರ್ಟ್ ಬರ್ಬೇಕಂತೆ. ನೋಡಲ್ಲಿ ಬಂದ್ ಮತ್ತ ಘಾಟ್ ಘಾಟ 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 ಘಾಟ್ ಬಂತ್ರಿಪ್ಪ ಇಲ್ಲಿ. ಹೊಟ್ಟೆಗಿನ ಕಳೆಲ್ಲ ಹೊರಗ್ ಬಂದಂಗ ಆಗ್ತಾವ್ರಿ. ಮ್ಯಾಲೆಲ್ಲ ಗುಡ್ಡ ರೀ, ಕೆಳಗ್ ರೋಡ್ರಿ ಇವು. ಇಲ್ಲಿ ನೋಡ್ರಿಪ್ಪ, ಫೋಟೋ ತಕೋ ಫೋಟೋ ತಕೋ ಅಂತಂದ್ ನಮ್ಮ ಆಸಿಪ್ಪ ಗಾಡಿ ನಿಲ್ಸಾಕತ್ತಾನ್ರಿ. ಫೋಟೋ ತಕೊಳನ್ ಫೋಟೋ ತಕೊಳಣ ಅಂತಂದ್ ಅಮ್ಮ ನೋಡಿದ್ರೆ ಗಾಡಿ ನಿಲ್ಸ್ಕೊಡಲ್ರಿ. ಹುಲಿ ಹುಲಿ ಅಮ್ಮ ಬರ್ತಾಳ, ಚಿರ್ತಮ್ಮ ಬರ್ತಾ ಅಂತಿರ್ತಾರೆ ಎಲ್ಲಾರು. ಎಲ್ಲಿ ತಗ್ಸ್ಕೊಂತಿದ್ದೀರವ ನೀವು ಫೋಟೋನ? ಈ ಕಾಡ್ನೊಳಗ್ ಫೋಟೋ ತಗ್ಸ್ಕೊಂತೀವಿ ಅಂತಾರ್ರಿ.
ಮುಂದಿನ ತಿಂಗಳು ಹೋಗ್ತಾವ.
ನಮ್ಮಮ್ಮ ಹೆದರ್ತಾ ಅಂತಂದ್ರ ನಮ್ಮ ಅಮ್ಮನಿಗೆ ಬಲ ನಮ್ಮ ಯಾಸ್ಮಿನ್ ಹೆದರಾಕತ್ತಾಳ್ರಿ ಇಲ್ಲಿ. ಇವು ಗಿಡ ಎಲ್ಲ ಮಕ್ಕೊಂಬಿಟ್ಟ ಅವು ನಮ್ಮ ಮೇಲೆ ಎಲ್ಲಿ ಬೀಳ್ತಾವ ಅನ್ನಂಗ ಅದಾವ್ರ ಮಾವು. ಸ್ವಲ್ಪ ಹೊತ್ತು ಬಂದ್ ಮಾಡ್ರಿ ಬಂದ್ ಮಾಡ್ರಿ ಅಂತ ನಮ್ಮ ಸೈರಾಪ ಅಂಕರ್ ಇದನ್ನ ಹಾಡತ್ತಿದ್ರು. ಹಾ ರೀ,
20, 20, 30,000 ರೂಪಾಯಿ ಅಲ್ಲೇ ಐತೆ.
ಬಂದ್ರಿ. ಇದೊಂದು 4-5 ಕಿಲೋಮೀಟರ್ ಆದ್ರ ಮೇನ್ ರೋಡ್ ಹೋಗ್ತೀವಿ ಏನ್ರಿ. ಇದು ಘಾಟ್ ಸರಿ ಏನ್ರಿ ಇದು ಕಾಡ್ನ್ಯಾಗಿಂದ ರೋಡ್. ಇಲ್ಲಿ ಸ್ವಲ್ಪ ಅಂಗಡಿ ಐತ್ರಿಪ್ಪ, ಏನೇನ ತಗೊಂತಾರಂತ ನಮ್ಮ ಮನೆಯವ್ರು, ಹಂಗಾಗಿ ಗಾಡಿ ನಿಲ್ಸಿವಿ. ಇಲ್ಲ ಐತಿ ನೋಡ್ರಿ ಅಂಗಡಿ. ನಾವ್ ಒಂದ್ ಸ್ವಲ್ಪ ಇಲ್ಲಿ ಹೋಗಿ ಬರ್ತೀವಿ ತಡ್ರಿಪ್ಪ. ಅವ್ರ ಚಾಚಾ ಕರ್ಯಾಕತ್ತಾನ್ರಿ ಆಸಿಪ್ಪ, ದುಕಾನ್ ಇಲ್ಲ ಐತಿ ಅಂತ ಹೇಳಂದ. ಎಲ್ಲೈತಿ ಅಂಗಡಿ ನೋಡಿಲ್ಲ ನಿಮ್ಮ ಚಾಚಾ? ತೋರ್ಸೋಗು. ಅಲ್ಲಿ ಹೊಂಟ್ರಿ ನೋಡು. ಏ ನೀವೆಲ್ಲ ಹೊಂಟ್ರಲ್ಲೇ? ಅಯ್ಯೋ ಎಲ್ಲಾರು ಇಳ್ದಾಬಿಟ್ರು 1 ರೂಪಾಯಿ. ಇದು ಇವಾಗ ನೆಕ್ಸ್ಟ್ ಯಾವ ಊರು ಬರ್ತೇನು ಗೊತ್ತಿಲ್ರಿಪ್ಪ, ಏನು ಕಾರವಾರನ ಐತೇನ್ರಿ. ನಮ್ದು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ನಮ್ದು ಇದು ನಮ್ಮ ಬಾಬಾರೇ ಎಲ್ಲ ಇದಕ್ಕೆ ಹೋಗ್ತೀವಿ ಅಂತ ಅನ್ನೋದ್ರೊಳಗಂದ್ರೆ ಅಜ್ಮೀರ್ಕ ನಮಗೆ ಭಾಳ ಆಸೆ ಆತು. ನಾ ಅಮ್ಮ ಹೇಳಿದೆ, ಅಮ್ಮ ಒಂದು ಮಾತು ಹೇಳ್ಬಿಟ್ರೆ ನಾ ಎಲ್ಲ ಟಿಕೆಟ್ ತೆಗ್ಸ್ಬಿಟ್ಟಿದ್ರಿ ಅಮ್ಮ ಒಲ್ಲೆ ಅನ್ನೋದ್ರೊಳಗೆ ಅಂತ ಹೇಳಿದ್ರೆ ಹೋಗ್ಬಿಡ ಅಂತಂದು. ಆಮ್ಯಾಗ ಅವಾಗ ನಮ್ದು ಪ್ಲಾನ್ ಇತ್ತು ರೀ ಈ ಕಡೆಗೆಲ್ಲ ಇದು ಏನ್ರಿ ಅದು ಮಂಗ್ಳೂರು ಸೈಡ್ ಉಳ್ಯಾಳ ದರ್ಗಾ ಅಂತ ಬರತ್ರಿ ಅಲ್ಲಿ. ಆಮೇಲೆ ಕಡೆ ಬೀಚ್ ಗೀಚ್ ಇದ್ದು ರೀ ಅಲ್ಲೆಲ್ಲ, ಅವು ಎಲ್ಲ ಮಲ್ಪೆ ಬೀಚ್ ಇತ್ತು ರೀ ಅದು. ಆಮೇಲೆ ಕಡೆ ಧರ್ಮಸ್ಥಳ ಆ ಕಡೆಗೆಲ್ಲ ಹೋಗೋದಿತ್ತು ರೀ ನಮ್ದು ಪ್ಲ್ಯಾನ್. ಇದು ಮಳೆಗಾಲ ಹತ್ತಲ್ಲ, ಅಮ್ಮ ಹೆದ್ರಾಕತ್ತಾರೆ ಹೋಲ್ ಬಿಡಿ ಬ್ಯಾಡ ಬ್ಯಾಡ ಅನ್ನಕತ್ತಾರೆ. ಹಂಗಾಗಿ ಇಲ್ಲೇ ಸ್ವಲ್ಪ ಸಮೀಪ ಸಮೀಪ ಹೋಗೋಣ ಅಂತಂದ್ರೆ ಹ್ಞೂ ರೀ ಅಂತಂದು ಬರಾಕತ್ತೀವಿ.
ಇಲ್ಲಿ ಏನು ತಗೋಕತ್ತ ಬರ್ರಿ ಮಾರ್ಷಿ ರೀ, ಬರ್ರಿ, ಲೇಟ್ ಮಾಡ್ಬಾರ್ದು ಬರ್ರಿ. ಮತ್ತೆ ಇಲ್ಲೇ ನೀವು ಮಡಿಕೆ ಬೇಡ್ರಿಪ್ಪ, ಒಟಾನೆ ಅಷ್ಟ ತಗೋರಿ ಸಾಕು. ಹ್ಞೂ ತಗೋರಿ, ಏನ್ರ ಒಂದು ತೊಗೊಂಬರ್ರಿ ಸಾಕು. ಏನ್ರ ಒಂದು ತೊಗೊಂಬರ್ರಿ ಒಟಾನೆ ಒಂದ. ಇಲ್ಲದಲ್ಲ ಕಡ್ಲಿ ಅದಲ್ಲ, ಕಡ್ಲಿ ತೊಗೊಂಬಿಡ್ರಿ ಅಂತಂದ್ರೆ. ಏನು ತೊಗೊಂತೀರ ನೋಡ, ಬ್ಯಾಡ ಬಿಡ ಅವು, ಅವು ಬ್ಯಾಡ ಬಿಡ್ರಿ, ಅವು ಬ್ಯಾಡ ಬಿಡ್ರಿ. ಇವು ಏನ್ರಿ ಬೇರೆ ತಗೋ, ಇವ್ನ ತಗೋರಿ.
ಬರಂಗ ಬರಂಗ.
ಏನದು?
ಬರಂಗ.
ಬ್ಯಾಡ್ರಿಪ್ಪ.
ಯಾಕೆ ಪಟ್ಟ?
ಇಲ್ಲೆಲ್ಲ ಥರ ಕಾಳದ ನೋಡ್ರಿ.